ಮಾಡ್ತಾ ಇದ್ದೀವಿ. ಬಹಳ ವರ್ಷ ಇಲ್ಲಿ ಗುಂಡಿ ಬಿದ್ದು ಓಡಾಡೋದಕ್ಕೆ ಆಗ್ತಾ ಇರಲಿಲ್ಲ. ಇಲ್ಲಿಂದ ನಾಗಮಂಗಲ, ನಾಗಮಂಗಲದಿಂದ ಹಾಸನಕ್ಕೆಲ್ಲ ಹೋಗಕ್ಕೆ ಬಸರಾಳು ಈ ನಮ್ಮ ಈ ಭಾಗದ ಜನಕ್ಕೆ ಹತ್ರವಾಗಿರುವಂತ ರಸ್ತೆ ಇದು. ಅದಕ್ಕೆ ಓಡಾಡೋದಕ್ಕೆ ಆಗ್ತಾ ಇರ್ಲಿಲ್ಲ. ಅದಕ್ಕೆ ಹತ್ತು ಕೋಟಿ ರೂಪಾಯಿ ಹಾಕಿ ರಸ್ತೆಯ ಅಭಿವೃದ್ಧಿಯನ್ನ ಮಾಡ್ತಾ ಇದೀವಿ. ಶೀಘ್ರದಲ್ಲೇ ಅದರ ಉದ್ಘಾಟನೆಯನ್ನು ಕೂಡ ಮಾಡ್ತೀವಿ. ನಾನು ಗೆದ್ದ ನಂತರ ಈ ಭಾಗಕ್ಕೆ ಸರಿಸುಮಾರು ಎಪ್ಪತ್ತೈದು ಕೋಟಿ ರೂಪಾಯಿಯಷ್ಟು ಕೆಲಸಗಳು ಚಾಲ್ತಿಯಲ್ಲಿದೆ, ನಡೀತಾ ಇದೆ. ಈಗ ನಾಳೆ ಇನ್ನೊಂದು ಟೆಂಡರ್ ಅನ್ನ ಕರಿತಾ ಇದೀವಿ. ಅದು ಏಳುವರೆ ಕೋಟಿ ರೂಪಾಯಿದು ನಾಳೆ ಟೆಂಡರ್ ಬರುತ್ತೆ. ಮಾಚ್ಕೊಂಡಹಳ್ಳಿ ಬಾಳೆನಹಳ್ಳಿ ರಸ್ತೆ ಮತ್ತೆ ಬಸರಾಳ್ ಮಾಳೆಯಿಂದ ಕಮದಳ್ಳಿ ರಸ್ತೆ. ಅವತ್ತಿಂದ ಅಲ್ಲಿಬ್ರು ಇಲ್ಲಿಬ್ರು ನಮ್ ರಸ್ತೆ ಆಗ್ತಾ ಇಲ್ಲ ಅಂತಿದ್ರು. ಅದಕ್ಕೆ ನಾಲ್ಕೂವರೆ ಕೋಟಿ ಹಾಕಿದೀನಿ. ಅಂಶಪುರ ಕೋಡಿ, ಅಂಶಾಪುರದ ಕೋಡಿ ಏನ್ ಕಿತ್ತೋಗಿದೆ ಅದು, ಮತ್ತೆ ಬೆನ್ನಟ್ಟಿ ಕೆರೆಯ ಕೆಳಭಾಗದಲ್ಲಿ ಏನ್ ತೊಂದರೆ ಆಗಿದೆ ಅದಕ್ಕೆ ಎರಡೂವರೆ ಕೋಟಿ ಟೆಂಡರ್ ಮೊನ್ನೆನೆ ಅವರು ಕರಿತೀನಿ ಅಂದ್ರು, ಬೇಡ ಹಬ್ಬ ಆದ್ಮೇಲೆ ಕರೀರಿ ಅಂತ ಹೇಳಿದ್ವಿ. ಈಗ ನಾಳೆ ಅದ್ರ ಟೆಂಡರ್ ಕರೆದ್ರೆ ಹದಿನೈದು ದಿನದಲ್ಲೇ ಟೆಂಡರ್ ಮುಗ್ದು ಇನ್ನೊಂದ್ ತಿಂಗಳಲ್ಲಿ ಬಂದು ಏಳುವರೆ ಕೋಟಿಗೆ ಅದೂನು ಪೂಜೆ ಮಾಡ್ತೀವಿ. ಮತ್ತೆ ಮುತ್ತೇಗೆರೆಯಿಂದ ಆ, ಯಾವ ಮುತ್ತೇಗೆರೆಯಿಂದ ಆ ಕಡೆ ನಂಜೇನಹಳ್ಳಿಗೆ ಹೋಗುವಂಥದ್ದು, ಅದು ಆ ಊರು ಹುಟ್ಟು ನೂರು ವರ್ಷದಿಂದನೂ ಕೂಡ ರಸ್ತೆ ಆಗಿಲ್ಲ. ಅದಕ್ಕೆ ಅರವತ್ತು ಲಕ್ಷ ರೂಪಾಯಿಯನ್ನ ಹಾಕಿದೀನಿ. ಅದಕ್ಕೆ ಟೈಮ್ ಇಲ್ಲ, ಬರವಾರ ಬಂದು ಅದು ಪೂಜೆ ಮಾಡ್ಕೊಡ್ತೀನಿ. ಅದನ್ನ ನಾಳೆ ಬಿಡುಗಡೆ ಮಾಡ್ಕೊಡ್ತೀನಿ. ಆ
ನಂದಳ್ಳಿ ರೋಡ್ ಯಾವಾಗಣ?
ಬೆನ್ನಟ್ಟಿ ನಾಯಕನಹಳ್ಳಿ ವಡ್ರಳ್ಳಿದು ಈಗ ಆಲ್ರೆಡಿ ಒಂದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿ ಟೆಂಡರ್ ಆಗಿ ರವಿ ಅವ್ರಿಗೇನೆ ಕೆಲಸ ನಿಂತಿದೆ. ಅದಕ್ಕೂ ಬರೋವಾರ ಬಂದು ಪೂಜೆ ಮಾಡ್ಕೊಡ್ತೀನಿ. ನಮ್ ಗಣಗ ಮುಖ್ಯ ರಸ್ತೆಗೆ ಒಂದು ಕೋಟಿ ರೂಪಾಯಿ ಇದು ಟೆಂಡರ್ ಆಗಿದೆ, ಅದನ್ನು ಪೂಜೆ ಮಾಡ್ಕೊಡ್ತೀನಿ. ಮತ್ತೆ ಗುಡಿಗೆನಹಳ್ಳಿ ಊರೊಳಗೆ ಎಷ್ಟಣ್ಣ ಅದು ಗುಡಿಗೆನಹಳ್ಳಿ ಗುಡಿಗೆನಹಳ್ಳಿ ಮುಖ್ಯ ರಸ್ತೆ ತುಂಬಾ ವರ್ಷದಿಂದ ಕಿತ್ತೋಗಿದೆ, ಅದಕ್ಕೂ ಒಂದು ಕೋಟಿ ಟೆಂಡರ್ ಆಗಿದೆ, ಅದನ್ನು ಪೂಜೆ ಮಾಡ್ಕೊಡ್ತೀನಿ. ಹುಲ್ಲಳ್ಳಿ ನಾಯಕನಹಳ್ಳಿ ರಸ್ತೆದು ಕಿತ್ತೋಗಿ ನೂರು ವರ್ಷ ಆಗಿದೆ, ಅದಕ್ಕೂ ಒಂದು ಕೋಟಿ ರೂಪಾಯಿ ಟೆಂಡರ್ ಮುಗ್ದಿದೆ, ಅದಕ್ಕೂ ಬರೋವಾರ ಬಂದು ಪೂಜೆ ಮಾಡ್ಕೊಡ್ತೀನಿ.
ಅಣ್ಣ, ನಂದಳ್ಳಿ ರೋಡು.
ಇರಪ್ಪ ಮಾಡ್ಕೊಡ್ತೀನಿ. ಬಸರಾಳ್ ಬಸ್ ಸ್ಟ್ಯಾಂಡ್ ಟೆಂಡರ್ ನ ಯಾರೋ ಒಬ್ಬ ಇಪ್ಪತ್ತೈದು ಪರ್ಸೆಂಟ್ ಬಿಲೋ ಹಾಕಿದ್ದ, ಟೆಂಡರ್ ನ ಕ್ಯಾನ್ಸಲ್ ಮಾಡಿ ಇಪ್ಪತ್ತೈದು ಪರ್ಸೆಂಟ್ ಬಿಲೋ ಹೋದ್ರೆ ಏನ್ ಕೆಲಸ ಆಗುತ್ತೆ ಅಂತ ಹೇಳಿದ್ರೆ ರೀಟೆಂಡರ್ ಮಾಡಕ್ ಹೇಳಿದೀನಿ. ಅದು ಟೆಂಡರ್ ಮುಗ್ದಿದ ತಕ್ಷಣ ಅದ್ರದ್ದು ಕೆಲಸ ಸ್ಟಾರ್ಟ್ ಆಗುತ್ತೆ. ಈಗಾಗ್ಲೇ ಕೃಷಿ ಭವನ ಇನ್ನೇನು ಉದ್ಘಾಟನೆ ಬಂದಿದೆ, ಎರಡು ಕೋಟಿ ರೂಪಾಯಿ ಕೃಷಿ ಭವನ ಕಟ್ತಾ ಇದೀವಿ. ತಾಲೂಕ್ ಪಂಚಾಯತಿ ಭವನ ಕಟ್ತಾ ಇದೀವಿ. ಇಪ್ಪತ್ತೈದು ಸಾವಿರ ರೂಪಾಯಿ ಇಪ್ಪತ್ತೈದು ಲಕ್ಷ ರೂಪಾಯಿಲಿ ಹೈಟೆಕ್ ಶೌಚಾಲಯ ಕಟ್ತಾ ಇದೀವಿ. ಕೋಡಿಕೊಪ್ಪಲಿಂದ ಬಸರಾಳವರೆಗೂ ಎರಡು ಕೋಟಿ ರೂಪಾಯಿ ರಸ್ತೆ ಟೆಂಡರ್ ಮುಗ್ದಿದೆ, ಅದನ್ನ ಟೆಂಡರ್ ಓಪನ್ ಆಗ್ಬೇಕದು, ಆ ಕೆಲಸ ನಡೀತಾ ಇದೆ. ಆ ಅವತ್ತು ಹದಿನೈದು ವರ್ಷದಿಂದ ನಿಂತಿದ್ದ ಅಲ್ಲೇಗೆರೆ ರಸ್ತೆಗೆ ಹದಿಮೂರು ಕೋಟಿ ಹಾಕಿದೀವಿ, ಅದು ನಡೀತಾ ಇದೆ. ಒಬಾಮಾ ಬರ್ತಾರೆ ಅಂತ ಹೇಳಿ ಮೊನ್ನೆ ಇಪ್ಪತ್ತು ಕೋಟಿ ರೂಪಾಯಿಗೆ ಕೆಲಸಕ್ಕೆ ಪೂಜೆ ಮಾಡಿದೀವಿ, ಆ ಕೆಲಸ ನಡೀತಾ ಇದೆ. ಸರಿ ಸುಮಾರು ಬರೀ ಬಸರಾಳ್ ಮೇಲ್ಭಾಗಕ್ಕೆ ಎಪ್ಪತ್ತೈದರಿಂದ ನೂರು ಕೋಟಿ ರೂಪಾಯಿ ಕೆಲಸ ನಡೀತಾ ಇದೆ. ನಿಮ್ ಇತಿಹಾಸದಲ್ಲೇ ಈ ದುಡ್ಡನ್ನ ನೀವು ನೋಡಿಲ್ಲ. ಮತ್ತೆ ಇನ್ನ ಚಿಕ್ಕಮಂಡ್ಯದಿಂದ ಬಿಳಿದೇಗ್ಲುವರೆಗೂ ರಸ್ತೆ ಕಿತ್ತೋಗಿದೆ, ಮಳೆ ಬಂದಿತ್ತು, ಕೆಲಸ ಸ್ಟಾರ್ಟ್ ಮಾಡಿರ್ಲಿಲ್ಲ. ರವಿ ಅವ್ರಿಗೆ ಟೆಂಡರ್ ಆಗಿದೆ, ಅದನ್ನು ಬರೋವರ ಇನ್ನೊಂದು ಹತ್ತು ಹದಿನೈದು ದಿನದಲ್ಲಿ ಆ ಕಾಮಗಾರಿನೂ ಸ್ಟಾರ್ಟ್ ಮಾಡ್ತೀವಿ. ಸುವರ್ಣ ಯುಗ ಮಂಡ್ಯದ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮ ನಿಮ್ಮೆಲ್ಲರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ, ನಮ್ಮದೇ ಸರ್ಕಾರ ಬಂದಿದ್ರಿಂದ ನಿಮಗೆ ಇಷ್ಟು ಕೆಲಸ ಕಾಮಗಾರಿಗಳು ನಡೀತಾ ಇದೆ. ನೀವು ಮತ್ತೆ ಇನ್ನು ಹಳ್ಳಿಗಳಲ್ಲಿ ಸಣ್ಣ ಪುಟ್ಟ ರಸ್ತೆಗಳಿಗಂತೂ ಕೋಟ್ಯಾಂತರ ರೂಪಾಯಿ ಹಾಕಿದೀವಿ ಎಲ್ಲಾ ಊರಲ್ಲೂ. ಇಲ್ಲಿವರೆಗೂ ಯಾವ ಊರಲ್ಲಿ ಒಂದು ಗುದ್ಲಿ ಪೂಜೆನೂ ಆಗಿ ಸಿಮೆಂಟ್ ರೋಡ್ ನೋಡಿಲ್ವೋ ಆ ಊರುಗಳನ್ನೆಲ್ಲ ಹುಡುಕಿ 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 ನಂದಳ್ಳಿಗೂ ಹಾಕಿದೀನಿ. ಅದಕ್ಕೂ ಪೂಜೆ ಮಾಡ್ಕೊಡ್ಬೇಕು.